ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಶ್ರೀ ನಂದಾಚಾರ್ಯವರ ಕಾಲಜ್ಞಾನದ ಬಗ್ಗೆ, ಅವರು ಹೇಳಿರ್ತಕ್ಕಂಥ ಮಾತುಗಳ ಬಗ್ಗೆ, ಅವರು ಮಾಡಿರ್ತಕ್ಕಂಥ ಪವಾಡಗಳ ಬಗ್ಗೆ ಮಾತಾಡ್ತಾ ಹೋಗ್ತಿದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಇಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ನಂದಾಚಾರ್ಯ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಕೆಲವುಗಳು ಯಾವ್ಯಾವ ಮಾತುಗಳಿದ್ದಾವೆ ಅಂತ, ಏನೇನು ಮಾತಾಡಿದ್ದಾರೆ, ಜನಗಳಿಗೆ ತಿಳಿಸಿರೋಂಥ ಸಂದೇಶ ಏನಾಗಿದೆ ಅಂತಲೂ ಕೂಡ ಇವತ್ತು ಕೆಲವೊಂದು ಸಣ್ಣದಾಗಿ ತಮ್ಮಗಳಿಗೆ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ. ನಂದಾಚಾರ್ಯ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದ್ರು ಅಂತ ಹೇಳಿದ್ರೆ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಆಗುವಂಥ ಕೆಲಸಗಳು, ಪ್ರಕೃತಿಯಲ್ಲಿ ಆಗುವಂಥ ಕೆಲಸಗಳು ಕ್ಷಣಾರ್ಥದಲ್ಲಿ ಆಗಿ ಹೋಗುತ್ತದೆ. ಕ್ಷಣ ಸಾಕಂತೆ. ನಾವಿವತ್ತು ಏನೋ ಒಂದು ನಿರ್ಮಾಣಗಳು ಮಾಡ್ಬೇಕಿದ್ರೆ, ಏನೋ ಒಂದು ಕೆಲಸಗಳು ಮಾಡ್ಬೇಕಾದ್ರೆ ಎಷ್ಟೋ ದಿವಸಗಳು ಕಾಯ್ಬೇಕಾಗುತ್ತೆ. ಪ್ರಕೃತಿಯನ್ನು ಕ್ಲೀನ್ ಮಾಡ್ಬೇಕಾದ್ರೆ, ಒಂದು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನಾವು ಎಷ್ಟೋ ಟೈಮ್ ತಗೊಂತೀರಿ, ಕೆಲವು ಎಷ್ಟೋ ದಿವಸಗಳು ತಗೊಂತಾರೆ. ಹಾಗಾಗಿ ಪ್ರಕೃತಿ ಕ್ಷಣಾರ್ಥದಲ್ಲಿ ಕ್ಲೀನ್ ಆಗುತ್ತಂತೆ. ಯಾವ ರೀತಿ ಕ್ಲೀನ್ ಆಗುತ್ತೆ ಗುರುಗಳೇ, ಹೆಂಗಾಗುತ್ತದು ಅಂತ ನಮ್ಗಳಿಗೆ ಈ ಪ್ರಶ್ನೆಯನ್ನ ಮೂಡ್ಬೋದು. ಅದು ಹೇಗಾಗುತ್ತೆ ಅಂತ ಹೇಳಿದ್ರೆ, ಇಂದಿನ ಕಾರ್ಯಕ್ರಮಗಳಲ್ಲಿ ತಮ್ಗಳಿಗೆಲ್ಲ ತಿಳಿಸ್ತಾ ಬರ್ತಿದ್ರಿ ಏನೇನ್ ಕ್ಲೀನ್ ಆಗುತ್ತೆ ಪ್ರಕೃತಿಯಲ್ಲಿ. ಇವಾಗ ಕ್ಲೀನಾಗಿ ಇದೆಯಲ್ಲ, ಇನ್ನೂ ಏನ್ ಕ್ಲೀನ್ ಮಾಡೋದಿದೆ ಅಂತ ತಮ್ಗಳಿಗೆಲ್ಲ ಕೆಲವೊಂದು ಪ್ರಶ್ನೆಗಳನ್ನು ಹೊಡಿಬೋದು. ಏನ್ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರೆ, ಇರ್ತಕ್ಕಂಥ ಮಾಡ್ರನ್ ರಾಕ್ಷಸರುಗಳು ಅವರುಗಳ ಸಂಹಾರ ಆಗುತ್ತೆ. ಅವರುಗಳ ಸಂಹಾರ ಆಗ್ಲೇಬೇಕು. ಯಾಕೆಂತ ಹೇಳಿದ್ರೆ ದೈವಕ್ಕೆ ಅಡ್ಡ ಆಗಿ ನಿಂತ್ಕೊಂಡಿದ್ದಾರೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಕ್ಲೀನ್ ಆಗ್ಬೇಕು ಅಂತನೂ ಕೂಡ ನಂದಾಚಾರ್ಯ ಸ್ವಾಮಿಗಳು ಹೇಳಿದ್ದಾರೆ. ಹಾಗಿದ್ರೆ ನೋಡಿ, ನಮಗೆ ಯಾರೋ ಒಬ್ಬ ಅತಿಥಿ, ಮನೆಗೆ ಒಬ್ಬ ಅತಿಥಿ ಬರ್ತಿದ್ದಾರೆ ಅಂತ ಹೇಳಿದ್ರೆ ನಾವೆಷ್ಟೋ ಸಡಗರದಿಂದ ಕ್ಲೀನ್ ಮಾಡ್ತೀವಿ. ಅಯ್ಯೋ ಅವ್ರು ಬಂದಿದ್ರು, ಆ ಚೇರ್ ಆ ಕಡೆ ಇಡು, ಇದನ್ನ ಈ ಕಡೆ ಇಡು, ಈ ವಸ್ತುನ ಆ ಕಡೆ ಇಡು, ಅವ್ರು ಬರ್ತಿದ್ದಾರೆ, ನಾಳೆ ಬರ್ತಿದ್ದಾರೆ, ಮನೆ ಮುಂದೆ ರಂಗೋಲಿ ಹಾಕಿ, ಮನೆ ಮುಂದೆ ಸಾರಿಸು, ಇದನ್ ಮಾಡು ಅದನ್ ಮಾಡು ಅಂತ ಪ್ರತಿಯೊಂದನ್ನು ಕೂಡ ಸಡಗರದಿಂದ ಗಡಿಬಿಡಿಯಿಂದ ಎಲ್ಲ ಕ್ಲೀನ್ ಮಾಡ್ತೀವಿ. ಹಾಗಾಗಿ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಪ್ರಕೃತಿನೇ ಕ್ಲೀನ್ ಮಾಡುತ್ತಂತೆ. ಪ್ರಕೃತಿ ಅಂದ್ರೆ ನಾವ್ ಇನ್ಯಾವುದೂ ಅಲ್ಲ, ಇಡೀ ಪ್ರಪಂಚವೇ ಕ್ಲೀನ್ ಆಗುತ್ತಂತೆ. ಅದು ಯಾವ ರೀತಿ ಕ್ಲೀನ್ ಆಗುತ್ತೆ ಗುರು? ನಾವು ಹಿಂದಿನ ಸಂಚಿಕೆಗಳು ಹೇಳ್ತಾನೆ ಇದ್ವಿ, ಪ್ರಕೃತಿ ವಿಕೋಪಗಳು, ಪ್ರಕೃತಿಯಲ್ಲಿರ್ತಕ್ಕಂಥ ವಿಕೋಪಗಳಾಗತ್ತಂತೆ, ಜಲಪ್ರಳಯ ಆಗುತ್ತಂತೆ, ಅಗ್ನಿ ಪ್ರಳಯ ಆಗುತ್ತಂತೆ. ಯಾವ್ಯಾವ ರೀತಿ ಆಗ್ಬೋದು, ಅದು ಹೆಂಗಾಗುತ್ತೆ ಅಂತಕ್ಕಂಥ ಪ್ರಶ್ನೆಗಳಿಗೆ ಹಿಂದಿನ ಸಂಚಿಕೆಗಳಲ್ಲಿ ಉತ್ತರಗಳನ್ನ ಕೊಟ್ಟಿದ್ವಿ. ವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಪ್ರತಿಯೊಂದು ದಾರಿಯಲ್ಲೂ ಬಂಗಾರ ಬಂಗಾರ ಕಾಲ್ ಕಾಲ್ಗೆ ಸಿಗುತ್ತಂತೆ.
ಅಷ್ಟು ಕ್ಲೀನ್ ಇರುತ್ತಂತೆ. ಬಂಗಾರ ಕಾಲಕ್ಕೆ ಸಿಗುತ್ತಂತೆ, ವಜ್ರ ವೈಡೂರ್ಯಗಳು ಕಾಲ್ ಕಾಲಕ್ಕೆ ಸಿಗುತ್ತಂತೆ. ಅದನ್ನು ಕೂಡ ಕ್ಲೀನ್ ಮಾಡ್ತಾರಂತೆ. ಇವತ್ತು ನಾವು ವೈಡೂರ್ಯ, ಬಂಗಾರ, ವಜ್ರ, ಹವಳ, ಮುತ್ತು, ರತ್ನ, ನವರತ್ನಗಳು ಅಂತ ನಾವ್ ಏನ್ ಹೇಳ್ತಿರೋ ಆ ನವರತ್ನಗಳನ್ನ ನಾವು ಜೋಪಾನ ಮಾಡಿ ಎತ್ತಿಟ್ಕೊಂತೀವಿ. ಅಯ್ಯೋ ಬೆಲೆ ಬೀಳುತ್ತೆ, ತುಂಬಾ ಬೆಲೆ ಬೀಳುತ್ತೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಎಲ್ಲವೂ ಕಸವಾಗಿ ರೋಡಲ್ಲಿ ಬಿದ್ದಿರುತ್ತಂತೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಎಲ್ಲ ಕಸ ಆಗಿ, ಆಗ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಲ್ವಾ, ಅದನ್ನು ಕೂಡ ಕಾಲಲ್ಲಿ ಸರಿಸ್ತಾರಂತೆ. ಇದೇನು ಎಲ್ಲ ಎಷ್ಟೊಂದು ಗಲೀಜ್ ಬಿದ್ದಿದೆ ರೋಡಲ್ಲಿ. ಇವತ್ತು ನಾವೊಂದು ದಾರಿಯಲ್ಲಿ ರಸ್ತೆಯಲ್ಲಿ ಹೋಗ್ಬೇಕಿದ್ರೆ ಒಂದು ಕಲ್ಲು ಅಥವಾ ಒಂದು ಕಟ್ಟಿಗೆನೋ ಏನಾದ್ರೂ ಬಿದ್ದಿದ್ರೆ ಯಾವ ರೀತಿ ಒಂದು ಸೈಡ್ಗೆ ತಾಕ್ತಿರಿ, ಸೈಡ್ಗೆ ತಳ್ಳುತ್ತೀರಿ ಅದನ್ನ, ಯಾರು ರಸ್ತೆಯಲ್ಲಿ ಇಲ್ಲಿ ಬಿಸಾಕಿದಾರಲ್ಲ ಅಂತ. ವೀರವಸಂತರಾಯರು ಬರೋ ಕಾಲಕ್ಕೆ ಅದೆಲ್ಲ ದಾರಿಲಿ ಬಿದ್ದಿರ್ತಂತೆ, ಅದು ಯಾವುದಕ್ಕೂ ಬೆಲೆ ಇರಲ್ಲ. ಚಿನ್ನ ಬೆಳ್ಳಿ ಒಡ್ಡು, ಯಾಕಂದ್ರೆ ಸತ್ಯುಗ ಆಗ್ಬಿಟ್ಟಿರುತ್ತೆ ಅದು. ಸತ್ಯಯುಗ ಆಗ್ಬಿಟ್ಟಿರೋದ್ರಿಂದ ಅದು ಯಾವುದಕ್ಕೂ ಬೆಲೆ ಇಲ್ಲ. ಅದನ್ನು ಕ್ಲೀನ್ ಮಾಡ್ಬೇಕಂತೆ ಪ್ರಕೃತಿ. ಇವತ್ತೆಷ್ಟು ಬಗದಿ ಬಗದಿ ಭೂಮಿಲೆಲ್ಲ ಬಗದ್ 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 ಮೇಲೆ ಇಟ್ಟಿದ್ರೋ ಅದು ಎಲ್ಲೆಲ್ಲಿದೆಯೋ ಆ ಜಾಗಕ್ಕೆ ಹೋಗಿ ಸೇರ್ಬೇಕಂತೆ. ಹಾಗಾಗಿ ಇದು ಸ್ವಚ್ಛತೆ ಕಾರ್ಯಕ್ರಮ ನಡೀತಂತೆ. ಮನುಷ್ಯರು ಮಾಡೋದಲ್ಲ, ಪ್ರಕೃತಿನೇ ಕ್ಲೀನ್ ಮಾಡ್ಕೊಳತ್ತಂತೆ. ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿ ಏನೇನು ಕ್ಲೀನ್ ಆಗುತ್ತೆ ವೀರವಸಂತರಾಯರು ಬರೋಂಥ ಕಾಲಕ್ಕೆ ಶ್ರೀ ನಂದಾಚಾರ್ಯರು ತಿಳಿಸಿರಕ್ಕಂಥ ಒಂದು ಕಾಲಜ್ಞಾನದಲ್ಲಿ ಅವ್ರು ನೋಡಿರ್ತಕ್ಕಂಥ ಭವಿಷ್ಯಗಳಲ್ಲಿ ಏನೇನ್ ಮಾಡ್ಬೋದು, ಯಾವ್ದ್ಯಾವ್ದಕ್ಕೆ ಬೆಲೆ ಇರುತ್ತೆ, ಯಾವ್ದ್ಯಾವ್ದಕ್ಕೆ ಬೆಲೆ ಇರಲ್ಲ. ಮಾಡ್ರನ್ ರಾಕ್ಷಸರುಗಳು ಅಂತ ನಾನು ಹೇಳ್ತೀನಿ, ಅವರು ತೊಲಗೋಗೋದಕ್ಕೆ ಏನೇನ್ ಬರುತ್ತೆ ಅಂತನೂ ಕೂಡ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತೀವಿ. ನಮಸ್ಕಾರ.